ಇನ್ನೊಂದು ಬಹಳ ನಿಮ್ಗೆ ನಾನು ಎರಡು ಸರಿ ಒಂದು ನೋಟಿಸ್ ಕೊಟ್ಟೆ. ನಾವು ಜೆ ಟಿ ಪಾಟೀಲ್ರು ಎಲ್ಲರೂ ಸೇರಿ ಅರವತ್ತೊಂಬತ್ತರ ಕೆಳಗಡೆ ಈ ಕಬ್ಬಿನಲ್ಲಿ ಆಗ್ತಕ್ಕಂಥ ತೂಕದ ಮೋಸವನ್ನ ಮಾತಾಡ್ಲಿಕ್ಕೆ ಅವಕಾಶ ಕೇಳಿದ್ರೆ ಅದು ಬರಲಿಲ್ಲ ಅಧ್ಯಕ್ಷ.
ಮಾತ್ ತಾವು ಮಾತಾಡಿದಿರಲ್ಲ ವಿಷಯ.
ಇನ್ನು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ಹಿಂದಿನ ಅಧಿವೇಶನದಲ್ಲಿ ನಮ್ಮ ಸಕ್ಕರೆ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡೆ ಅಧ್ಯಕ್ಷ, ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ, ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರ್ತಕ್ಕಂಥವ್ರು, ಈ ಕಾರ್ಖಾನೆ ಮಾಲೀಕರು ಎಲ್ಲಾರು ಅಂತ ಹೇಳಲ್ಲ, ಕೆಲವೊಂದು ಒಳ್ಳೆಯ ಕಾರ್ಖಾನೆಗಳಿದಾವೆ. ನಾನು ಈ ಬಸವರಾಜ್ ನಮ್ಮ ಬಸನಗೌಡ ಕಾರ್ಖಾನೆಯ ಹಿಂದೆ ಅಲ್ಲಿರ್ತಕ್ಕಂಥ ರೈತನ ಕೇಳಿ, ಬಸನಗೌಡರದು ಏನಾದ್ರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ, ಏ ಇಲ್ರಿ ಕರೆಕ್ಟ್ ಕೊಡ್ತಾರ ಅವರು ಅಂತ. ಇಂಥ ಕರೆಕ್ಟ್ ಕೂಡ ಅವ್ರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಆದ್ರೆ ಅಧ್ಯಕ್ಷರೇ, ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ ಸಾರಿ ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ರು, ಅದನ್ನು ತಡೀತೀನಿ ಅಂತ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಈ ಡಿಜಿಟಲ್ ತೂಕದ ಯಂತ್ರ, ನೀವು ನೀವು ರಂಗೋಲಿ ಕೆಳಗೆ ಚಾಪಿ ಕೆಳಗೆ ನುಂಗಿದ್ರೆ ಅವರು ರಂಗೋಲಿ ಕೆಳಗೆ ನುಗ್ಗಲಾಯ್ತಾ ಇದ್ದಾರೆ. ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ, ಒಂದು ಟ್ರಿಪ್ ಕಬ್ಬು ಬಂದಾಗ ಒಂದೂವರೆ ಟನ್ನ, ಒಂದು ಟನ್ನ, ಎರಡು ಟನ್ನ ಇವತ್ತಿಗೂ ಹೊಡಿತಾರೆ. ನನಗೆ ಆಶ್ಚರ್ಯ ಅನಿಸ್ತು. ನಿನ್ನೆ ನಮ್ಮ ಸಕ್ಕರೆ ಸಚಿವರು ಒಂದು ಮಾತು ಹೇಳಿದ್ರು, ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ, ಅವ್ರನ್ನ ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ ಅಂತ ಹೇಳಿ. ನಾನು ಅದನ್ನ ಒಪ್ಪೋದಿಲ್ಲ
ಲಕ್ಷ್ಮಣ ಅಣ್ಣವ್ರ, ನೀವೇನಾರ ಹೆಸರು ಹೇಳಿದ್ರೆ ಆ ಗಿರಾಕಿನ ಆ ಗಿರಾಕಿನ ಕರೆದು ಸೆಟ್ ಮಾಡಿಬಿಡ್ತಾರೆ ನಿಮ್ಮ ಮಂತ್ರಿ.
ಯತ್ನಾಳ್ ಅವರೇ, ಅವ್ರು ಮಾತಾಡಿ ಮುಗಿಸ್ಲಿ.
ನೀವೆಲ್ಲ ನೋಡ್ರಿ, ಈಗ ಕಾಟ ಕೂಡ್ಸರ ತಿಳ್ಕೊರಿ, ಆ ಕಾಟ ಮಾಡೋನೇ ಫ್ಯಾಕ್ಟ್ರಿ ಬುಕ್ ಮಾಡ್ತಾರೆ, ಅಲ್ಲಿಂದ ಏನ್ ಮಾಡೋರು?
ಆಯ್ತು,
ಇದು ಇದು
ಮಾತಾಡಿ ಮುಗಿಸ್ಲಿ, ಫಿನಿಶ್ ಮಾಡಿ.
ಅಧ್ಯಕ್ಷರೇ.
ಯತ್ನಾಳ್ ಮಾತಾಡಿ ಮುಗಿಸ್ಲಿ.
ಆಡಳಿತ ಮಂಡಳಿಯಲ್ಲಿ ಪ್ರಾಮಾಣಿಕ ಇರ್ಬೇಕು. ನೀವು ಎಲ್ಲರ ಸಚಿವರಿಗೆ ಹೆಸರು ಕೊಟ್ರ ಚಲೋ ಉತ್ಪನ್ನ ಆಗ್ತೈತೆ ಮಾತವ್ರಿ.
ಯತ್ನಾಳ್ ಯತ್ನಾಳ್ ಅವರೇ, ಅವರು ಸಲಹೆ ಕೊಡ್ತಾರೆ, ಮಾತು ಮುಗಿಸಿ.
ಅಧ್ಯಕ್ಷರೇ, ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವನ ಹೆಸರು ಹೇಳಿದ್ರೆ ಅವನ ಕಬ್ಬನ್ನ ತಗೋ ವಾಪಸ್ ಕಳಿಸ್ತಾರೆ. ಎಲ್ಲಿ ಹೋಗ್ಬೇಕು ಅವನು? ಎಲ್ಲಿ ಹೋಗ್ಬೇಕು? ಹೆದರ ಅವನು ಅವನು ಹೇಳಕ್ ಹೋಗಲ್ಲ. ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನು ಕೇಳಿದ್ರೆ ಅಧ್ಯಕ್ಷ ನಾನು ಕೇಳ್ತೀನಿ, ನನಗ ಒಂದು ವೇಳೆ ಬೊಗಳಿಲಿಕ್ಕೆ ಬರ್ತಿತ್ತಂದ್ರೆ ನಾನು ಯಾಕೆ ನಾಯಿ ಸಾಕ್ಬೇಕು?
ಚೆನ್ನಾಗಿ.
ನನಗೆ ಬೊಗಳಿಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಸಾಕ್ಬೇಕು? ಅಧ್ಯಕ್ಷ, ನಾನು ಇಷ್ಟೇ ಕೇಳ್ತೀನಿ, ಇವತ್ತು ಏನು ಖಾಸಗಿ ಕಾರ್ಖಾನೆಗಳಿದಾವೆ, ಆ ಗೇಟ್ ಮುಂದೆ ಒಂದು ಹತ್ತು ಗುಂಟೆನೋ ಇಪ್ಪತ್ತು ಗುಂಟೆನೋ ಜಮೀನನ್ನ ನೀವು ಪಡ್ಕೊಂಡು ಲ್ಯಾಂಡ್ ಅಕ್ವಿಷನ್ ಮಾಡ್ಕೋರಿ, ಇಲ್ಲ ಕಾರ್ಖಾನೆ ಅವ್ರದನ್ನೇ ಜಮೀನು ನೀವು ತಗೋರಿ. ಗೇಟ್ ಹೊರಗಡೆ ಎ ಪಿ ಎಂ ಸಿ ಮುಖಾಂತರ ಒಂದು ತೂಕದ ಯಂತ್ರವನ್ನು ಹಾಕಿ ಪ್ರತಿಯೊಬ್ಬ ರೈತರು ಆ ಕಾಟದ ಮೇಲೇನೆ ಹೋಗ್ಬೇಕು, ಆ ಯಂತ್ರದ ಮೇಲೇನೆ. ಇಲ್ಲಿ ತೂಕ ನೋಡ್ಬೇಕು ಅವ್ ಎಷ್ಟು ಬಂದಿದೆ ಅಂತ. ಒಳಗಡೆ ಹೋದ್ಮೇಲೆ ತಾನು ಗೊತ್ತಾಗುತ್ತೆ ಸರಿಯಾಗಿದೆಯೋ ಇಲ್ಲೋ ಅಂತ. ಅಧ್ಯಕ್ಷರೇ, ಒಂದು ಲೋಡಿಗೆ ಒಂದೂವರೆಯಿಂದ ಎರಡು ಟನ್ ಕಬ್ಬ ಹೊಡೆದ್ರೆ ರೈತರಿಗೂ ಹಾನಿ ಆಗುತ್ತೆ, ಆ ಸಾರಿಗೆ ಮಾಡ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ನಾವಿಗೂ ಹಾನಿ ಆಗುತ್ತೆ. ಅದರ ಜೊತೆಗೆ ಈ ಕಬ್ಬು ಕಟಾವು ಮಾಡ್ತಾರಲ್ಲ ಅಧ್ಯಕ್ಷರೇ, ಮಹಾರಾಷ್ಟ್ರದಿಂದ ಬಂದಿರ್ತಾರೆ ಹೆಣ್ಮಕ್ಳನ್ನ ಕರ್ಕೊಂಡು ಗಂಡ ಹೆಂಡತಿ, ಇಬ್ಬರು ಗಂಡ ಹೆಂಡತಿ ಕೂಡಿ ಅಧ್ಯಕ್ಷರೇ ಒಂದು ದಿವಸಕ್ಕೆ ನಾಲ್ಕು ಟನ್ ಕಬ್ಬು ಕಟಾವು ಮಾಡ್ತಾರೆ.
ಒಳಗೊಂದು ಹಾಕ್ಬೇಕಲ್ಲ.
ನಾಲ್ಕು ಟನ್. ಸಣ್ಣ ಕೂಸಿದ್ರೆ ಆ ಗಾಡಿ ಮೇಲೆ, ಬೈಲ್ ಗಾಡಿ ಮೇಲೆ, ಎತ್ತಿನ ಗಾಡಿ ಮೇಲೆ, ಆ ಗಾರಾದ ಮೇಲೆ ಪಾಪ ಉರಿ ಬಿಸಿಲಿನೊಳಗೆ ಸಣ್ಣ ಕಳಲನ್ನು ಬಗಲಲ್ಲಿ ಇಟ್ಕೊಂಡು ಮಲಿ ಕುಡಿಸ್ತಾ ಮಲಿ ಕುಡಿಸ್ತಾ ಗಾಡಿ ಹೊಡಿತಿರ್ತಾಳೆ ಅಧ್ಯಕ್ಷರೇ. ಆ ಎತ್ತುಗಳು ಜಗ್ತಿರ್ತಾವೆ, ತೆವ್ರು ಬಂದ್ರೆ ಎತ್ತು ನಿಲ್ತಾವೆ. ಅವಾಗ ಲಡ್ಡು ತಗೊಂಡು ಕಿಶನ್ ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅಧ್ಯಕ್ಷರೇ ಬಸವಣ್ಣನಿಗೆ, ಎತ್ತುಗಳಿಗೆ. ಹಿಂದೆ ಅದಕ್ಕೆ ಹಿಂದೆ ಸರಿಬಾರ್ದು ಅಂತ ಹೇಳಿ ಒಬ್ರು ಹೆಣ್ಮಕ್ಳು ಮತ್ತೆ ಮ್ಯಾಗಿಂದ ಇಳಿತಾಳೆ, ಆ ಕೂಸನ ಅಲ್ಲಿ ಮ್ಯಾಗ ಬಿಡ್ತಾಳೆ. ಅದು ಯಾವಾಗ ಬಿದ್ದು ಸಾಯ್ತೈತಿ ಗೊತ್ತಾಗಲ್ಲ. ಇಳಿದು ಮತ್ತೆ ಅದಕ್ಕೆ ಗಾಲಿಗೆ ಕಲ್ಲು ಹಚ್ಚುವಂತ ಕೆಲಸ ಹೆಣ್ಮಕ್ಳು ಮಾಡ್ತಾಳೆ ಅಧ್ಯಕ್ಷರೇ. ಅಂತವರಿಂದ ನೀವು ಹಗಲು ರಾತ್ರಿ ರಕ್ತವನ್ನ ಸುರಿದು ಬೆವರದ ರೂಪದಲ್ಲಿ ನೀಲಕ್ಕೆ ಚೆಲ್ಲಿದಂತ ಕಾರ್ಮಿಕರದ ಒಂದು ಟನ್ ಎರಡು ಟನ್ ಕಬ್ಬದದ್ದು ಹೊಡೆದ್ರೆ ನೀವು ನಿಮ್ಗೇನಾದ್ರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಕತ್ತೇನೆ ಅಧ್ಯಕ್ಷರೇ?
ಸೌದಿಯವರ ಈ ಕಾಟ ಅಲ್ಲ,
ಇವ್ರೇನಾದ್ರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆನ ಅಧ್ಯಕ್ಷರೇ? ಗಳಿಸಿರ್ಬಹುದು, ಒಂದು ಬಿಟ್ಟು ನಾಲ್ಕು ಕಾರ್ಖಾನೆ ಕಟ್ಟಿರ್ಬಹುದು, ಇಲ್ಲ ಅಂತ ಹೇಳಲ್ಲ.
ಸನ್ಮಾನ್ಯ ಅಧ್ಯಕ್ಷ ಹೇಳ್ಬೇಕಾ
ಆದ್ರೆ ಆ ಶಾಪ ನಿಮ್ಮ ವಂಶಸ್ಥರಿಗೂ ಕೂಡ ತಟ್ತದ.
ಅಲ್ಲ ಸೌದಿಯವರ ಸೌದಿಯವರ ಈ ಕಾಟ ಹೊಡೆಯವರು ನಾನು ಕೇಳಿದ್ದೀನಿ, ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಒಂದು ಸಕ್ಕರೆ ಕಾರ್ಖಾನೆ ಮಾಡ್ಬೇಕು ಅಂತೇಳಿ ನಡ್ಬರ್ಕ್ ಬಿಟ್ಟಿವಿ, ನಾವು ಅದ್ರ ನುಕ್ಸಾನು ಬಿದ್ದೀವಿ, ನಿಮ್ಗೆ ಗೊತ್ತಿದೆ. ಆ ಕಾಟ ಹೊಡೆಯವರು ಎಷ್ಟು ಸಿಸ್ಟಮೆಟಿಕ್ ಮಾಡ್ತಾರಂದ್ರೆ, ಅಲ್ಲಿ ವೇ ಬ್ರಿಡ್ಜ್ ಇರ್ತದಲ್ಲ, ಆ ವೇ ಬ್ರಿಡ್ಜ್ ನಿಂದ ಅವ್ರಿಗೆ ಕನೆಕ್ಷನ್ ಇರ್ತದೆ, ಟೆಲಿಫೋನಿಕ್ ಕನೆಕ್ಷನ್. ಯಾವ ಗಾಡಿ ಪಾಸ್ ಆಯ್ತು, ಏನಾಯ್ತು ಹೇಳ್ತಾರೆ, ಇಂತಿಂತ ಕರ್ ಗಾಡಿ ಸರ್ವೆ ನಂಬರು, ಇದು ನಂಬರು ಎಲ್ಲಾನು ಕೂಡ ಹೇಳ್ತಾರೆ. ಅದಕ್ಕೆ ಅವರೆಲ್ಲ ಲಿಂಕ್ ಇರ್ತಾರೆ. ಆ ಅಲ್ಲಿ ಏನು ವೇ ಬ್ರಿಡ್ಜ್ನಾಗ ಪಾಸ್ ಆಗ್ತದಲ್ಲ, ಅಲ್ಲಿ ಹೋಗಿ ಅಲ್ಲಿಂದ ಅವರು ಇವ್ರಿಗೆ ಹೇಳ್ತಾರೆ, ಕಾರ್ಖಾನೆ ಅವ್ರಿಗೆ, ಇಂತಿಂತ ಗಾಡಿ ಇಂಥದ್ದು ಇಂತಿಂತ ಅಂತೇಳಿ. ಅದು ಯಾವ ವೇ ಬ್ರಿಡ್ಜ್ ಮ್ಯಾಗ ಬಂದಿದಾವೆ ಅವತ್ತನ್ನಷ್ಟು ಎಕ್ಸೆಪ್ಟೆಡ್, ಉಳಿದು ಹೊಡಿತಾರೆ.
ಸಚಿವರೇ ಸಚಿವರೇ ಗೌಡ್ರೆ,
ಕಡಿವಾಣ ಹಾಕಕ್ ಏನ್ ಬೇಕು ಅದನ್ನ ಕ್ರಮ ಕೈಗೊಳ್ಳಕ್ ಹೇಳಿ.
ನಾನು ಸ್ವಲ್ಪ ಗೊತ್ತಿದ್ದು ಹೇಳಿ ನಾನು.
ಇಲ್ಲ ಅದನ್ನ ಇಲ್ಲ ಗೊತ್ತು, ಸರಿ ಇದೆ, ಅವ್ರು ಹೇಳ್ತಕ್ಕಂಥ ಸರಿ ಇದೆ, ಅವರಿಗೆ ಅನುಭವಕ್ಕೆ ಬಂದಿದೆ ಅದು. ಯಾವ ಖಾಸಗಿ ತೂಕದ ಯಂತ್ರವನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿರ್ತಾರಲ್ಲ, ಅಲ್ಲಿ ಏನಾದ್ರೂ ಒಂದ್ ವೇಳೆ ಅವನು ತೂಕ ಮಾಡ್ಕೊಂಡು ಆ ಕಾರ್ಖಾನೆಗೆ ಹೋಗ್ತಕ್ಕಂಥದ್ದು ಗೊತ್ತಾದ್ರೆ ಅವರಿಗೆ ಒಂದು ಫೋನ್ ಮುಖಾಂತರ ಸುದ್ದಿ ಮುಟ್ಸಿದ್ರೆ ಇಂತಿಷ್ಟು ಹಣ ಅಂತ ಹೇಳ್ಕೊಡ್ತಾರೆ. ನಮ್ಮಲ್ಲಿ ಇಂಥ ವೆಹಿಕಲ್ ಇಂಥ ನಂಬರು ತೂಕ ಮಾಡ್ಕೊಂಡು ಹೋಗಿದೆ, ಅದನ್ನ ನೀನು ಸರಿಯಾಗಿ ಮಾಡ್ಕೊ ಅಂತ ಹೇಳ್ತಾನೆ. ಇವು ಹೋದ ಕೂಡಲೇ ಅದನ್ನ ಆಫ್ ಮಾಡಿ ಇಲ್ಲಿ ಎಷ್ಟು ತೂಕ ಇರ್ತದೆ ಅಲ್ಲಿ ಅಷ್ಟೇ ತೂಕ ಆಗ್ತದೆ. ಮತ್ತೆ ಮರುದಿವ್ಸ ಅದೇ ಕತೆ.
ಈಗ ಡಿಜಿಟಲ್ ತೂಕದ ಯಂತ್ರವನ್ನು ಮಾಡಿಸೀನಿ ಅಂತ ನಮ್ಮ ಸಚಿವರು ಹೇಳ್ತಾರೆ. ಅದರಿಂದ ಏನೂ ಪ್ರಯೋಜನ ಆಗಿಲ್ಲ, ಅದರಿಂದ ರೈತರಿಗೆ ಯಾವುದೇ ತರದ ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನಮ್ಮ ಕಬ್ಬಿನಲ್ಲಿ ಪ್ರತಿ ಟನ್ನಿಗೆ ಐದು ರೂಪಾಯಿ ಬೇಕಾದ್ರೆ ನೀವು ತಗೊಳ್ಳಿ, ಒಂದು ಟನ್ನಿಗೆ ಐದು ರೂಪಾಯಿ ತಗೊಳ್ಳಿ. ಎ ಪಿ ಎಂ ಸಿ ಮುಖಾಂತರ ನೀವು ಆ ಹಣದಿಂದ ತೂಕದ ಯಂತ್ರಗಳನ್ನು ಹಾಕಿ, ಲ್ಯಾಂಡ್ಲೆಸ್, ಆಟೋಮೆಟಿಕ್, ಯಾರೂ ಇರಬಾರ್ದು, ಬರೇ ಅದು ಕಾಣಿಸ್ಬೇಕು. ಅದನ್ನ ತಹಶೀಲ್ದಾರ್ ಮುಖಾಂತರ ಅದನ್ನ ಸೀಸ್ ಮಾಡಿ ಸಿಕ್ಕ ಹಾಕಿಂದ ಬರ್ಬೇಕು. ಅಲ್ಲಿ ಹೋಗಿ ನಿಂತ ಮೇಲೆ ಅವನ್ ಎಷ್ಟು ತೂಕ ಅನ್ನೋದು ಗೊತ್ತಾಗ್ಬೇಕು. ಅಲ್ಲಿ ಹೋದ್ಮೇಲೆ ಒಳಗೆ ತೂಕ ಅಟ್ಟೆ ಇರ್ಲಿಲ್ಲ ಅಂದ್ರೆ ಆ ಕಾರ್ಖಾನೆ ಅವನ್ನ ತರಾಟೆಗೆ ತಗೊಳಕ್ ಬರ್ತದೆ ಅಧ್ಯಕ್ಷರೇ. ಇದು ಪರಿಹಾರ. ಹಣಕಾಸಿನ ತೊಂದರೆ ಇದ್ರೆ ನಮ್ಮದು ಒಂದು ಟನ್ನಿಗೆ ಐದು ರೂಪಾಯಿ ತಗೊಳ್ಳಿ, ಸರ್ಕಾರದ ಸಾಮ್ಯತೆಯಲ್ಲಿ ಅದನ್ನ ಹಾಕ್ಬೇಕು, ಸೀಲ್ ಮಾಡ್ಬೇಕು, ಯಾವ ವ್ಯಕ್ತಿನೂ ಒಳಗೆ ಹೋಗ್ಬಾರ್ದು, ಗ್ಲಾಸ್ದಲ್ಲಿ ಕಾಣಬೇಕು. ಅದರಿಂದ ಮಾತ್ರ ಪರಿಹಾರ ಸಿಗಕ್ಕೆ ಸಾಧ್ಯ ಇದೆ ಅಧ್ಯಕ್ಷರೇ. ದಯಮಾಡಿ ಅಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಕಬ್ಬಿನ ಬೆಳೆಗಾರರನ್ನ, ಆ ಕಾರ್ಮಿಕರನ್ನ, ಆ ಟ್ರ್ಯಾಕ್ಟರ್ ಮಾಲೀಕರನ್ನ ನ್ಯಾಯ ಕೊಡಿಸೋಗೋಸ್ಕರ ನಮ್ಮ ಸರ್ಕಾರ ಈ ಕೆಲಸ ಮಾಡಬೇಕು. ಸಕ್ಕರೆ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ತುರ್ತಾಗಿ ಈ ಕಾರ್ಯವನ್ನು ಮಾಡಬೇಕು. ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಇದರಿಂದ ಒತ್ತಾಯ ಮಾಡ್ತೀನಿ, ದಯಮಾಡಿ ಇದಕ್ಕೆ ಒಂದು ಪರಿಹಾರವನ್ನ ಕೊಡುವಂತ ಕೆಲಸ ಮಾಡಬೇಕು ಅಧ್ಯಕ್ಷರ.
ಓಕೆ.
ಕೊನೆಯದಾಗಿ ನಂದು ಬೇಡಿಕೆ, ನೀವು ನನಗೆ ಸಮಯ ಕೊಡುದಿಲ್ಲ, ನನಗೆ ಗೊತ್ತಿದೆ. ಇನ್ಮೇಲೆ ನೀವು ಶಟದ ಯಾವಾಗ ಕೂತ್ರಿ ಆಕ್ಷನ್ ಸ್ಟಾರ್ಟ್ ಆಗಿದೆ. ನೀವು ಹಿಂದೆ ಕೂತಿದ್ರೆ ಇನ್ನೊಂದ್ ಸ್ವಲ್ಪ ಮಾತಾಡ್ಬೇಕು ಅನ್ನೋದಿತ್ತು ನನಗೆ. ಯಾವಾಗ ಪೊಸಿಷನ್ದಾಗ ಬಂದು ಕುಂತ್ರಿ ಅದು ಆದೇಶ ಮಾಡ್ಲಿಕ್ಕೆ ನೀವು ಪೊಸಿಷನ್ಗೆ ಬಂದಿರ ಅನ್ನೋದು ಅರ್ಥ ಆಗಿದೆ. ಕೊನೆಯದಾಗಿ ಅಧ್ಯಕ್ಷರೇ, ನಮ್ಮ ಭಾಗದ ಎಲ್ಲಾ ಶಾಸಕರ ಒಂದು ಬೇಡಿಕೆ ಏನು, ಆ